ಗುಡ್ಡೆದ ಪಂಜುರ್ಲಿಕ ಇರೆಗ್ ಕಡೆ ಕೇಂಡರತ ಐಕೊಂಜಿ ಉತ್ತರ ಆರ್ ಪಂಡೆರ್.
ಸ್ವಾಮಿ ಪರಮಾತ್ಮ ಪಂಜುರ್ಲಿ ಈ ಪೊರ್ತುಗು ಸೇರ್ದಿನಂಚಿನ ಭಗವತ್ ಭಕ್ತರು ನಂಬಿನಂಚಿನ ಸರ್ವಕುಲ ಕೋಟಿ ಕುಟುಂಬನ ಎಡಬಲ ತಡು ಉಂತಾದು ಸರ್ವ ವಿಘ್ನಲ್ಲ ದೆತ್ತುಗಳ ಪುಚ್ಚಿತನ ಮಹಾಗಣಪತಿ ದೇವರಿಗೆ ತರತಗ್ಗಾದು ಗ್ರಾಮ ಕಾತೊಂದು ಬೈದಿನ ಮಹಾರುದ್ರ ಮಾಲಿಂಗೇಶ್ವರ ದೇವರನ ಪಾದಗು ಪುಡ್ಯ ಬೂರುದು ಜಲಾದಿ ಕಟ್ಟೆಡ್ ಮೆರೆದು ಬರ್ಪಿನಂಚಿನ ಅಪ್ಪೆ ಉಳ್ಳಾಲ್ದಿಗೆ ತರತಗ್ಗಾದು ಈ ಜಾಗದಾಯಿ ಮಣ್ಣದ ಮಮತ ದೈವ ದೇವರನ್ನ ಭಕ್ತಿಡು ಸುಗಿತೊಂದು ಕರಿಪೋತಿನ ಹಿರಿಯಾಕ್ಲಿನ ಕಾಲುಗಳಿಗೆ ನೆನವರಿಕೆ ಮಲ್ತೊಂದು ನಂಬಿನಂಚಿನ ಸರ್ವಕುಲ ಕೋಟಿ ಕುಟುಂಬ ಸೇರ್ದಿನ ಭಗವತ್ ಭಕ್ತಿರು ಎಲ್ಲೆಡ್ದು ಮಲ್ಲೆ ಮಾತ ಎಡಾಬಲತ್ತಡು ಉಂತಾದು ಈ ಪೊರ್ತು ಗುಡ್ಡೆದ ಪಂಜುರ್ಲಿನ ಸನ್ನಿಧಾನಡು ಮಲ್ಪುನ ಭಯಭಕ್ತಿದ ಪ್ರಾರ್ಥನೆ. ಸ್ವಾಮಿ ಪರಮಾತ್ಮ ಪಂಜುರ್ಲಿ ವಾ ಕಾಲಡಿ ಮಣ್ಣಗ ಬತ್ತಿ ಉಂತುದಾ ಪನ್ಪುನ ವಿಚಾರ ತೂತಿನ ಕಣ್ಣಿಜ್ಜಿ ಕೇಂದಿನ ಕೆಬಿಜ್ಜಿ ಪಂಡಿನ ಬಾಯಿಜ್ಜಿ ಪನ್ಪುನ ಲೆಕ್ಕಾಚಾರ ಅಂತೂ ಹಿರಿಯಾಕಲ್ ನಮ್ಮೊಂದು ಬತ್ತೀರು ಇನಿಯತ್ತಾದಿನೊಟ್ಟು ಕಿರಿಯ ಬಾರಿ ಸಂಸಾರ ಆಚರಣೆ ಮಲ್ತೊಂದು ಬೋಪುನ ಗಳಿಗೆ ಆ ಪ್ರಕಾರ ವರುವಾರಡು ಗೋದೋಳಿ ಸುಮೂರ್ತದ ಪಾರಡು ಮೇಯಾರ್ಕೆ ಸತ್ಯ ಕಲ್ಲುಟ್ಟಿ ಬಂಜುರ್ಲಿನ ಅಕ್ಲ ಸೇವೆಯನ್ನು ಕರಿತೊಂದು ಬತ್ತಿಲ ಕಾಣು ಇರುವಾರೋಡು ಅಪ್ಪೆ ಸತ್ಯಮಾಕಾಲ್ದಿ ಆಲ್ನ ಸೇವೆಯನ್ನು ಕರಿತೊಂದು ಬತ್ತಿಲ ಕಾಣು ಅಪಣ ಮುತ್ತಾರದ ಗಲಿಗೇಡು ಈ ಪೊರ್ತು ಗುಡ್ಡದ ಪಂಜುರ್ಲಿಗೆ ಒಂಜಿ ಆನ ಸೇವೆಯನ್ನು ಕೊರಡು ಬಂದು ಸಂಸಾರ ಆಸೆ ಮಲ್ತೇರು ಆಸೆಗ್ಲ ಬಾಸೆಗ್ಲ ಇನಿತಾದಿನೊಟ್ಟು ದೇವಿರ ದಯದೀತಿನ ಪೊರ್ತು ಆ ಪ್ರಕಾರ ಇನ್ನ ಸಾನ್ನಿಧ್ಯನ ಮಾತ ಶುದ್ಧ ಮುದ್ರಿಕೆ ಬಲ್ಪಾದು ಏರಾಯರು ಸುತ್ತಿಗೆ ಬಲಸೇರು ಪನಾರ ಕೊಡತೇರು ಬೊಂಡ ದೀನಡೆ ಮುಟದ ಹೋಮ ಹೋಮದ ಬಗೆಯನ್ನು ಸ್ವಾಮಿ ಪಾದಗ ಅರ್ಪಣೆ ಮಲ್ತೊನ್ನ ಮಾನವ ಜನಾಂಗಗಳು ಮಲ್ತಿಚ್ಚಿನ ಕಟ್ಟಡ ಅನೇಕ ತರತು ಹೆಚ್ಚು ಕಮ್ಮಿ ಆದಿಪ್ಪು ಲೆಬಣ್ಣಾಣ ಮಾನವರಿಂಗಳು ಒಂಜಿ ತೆರಿಂಡ ಒರ್ಮ ತೆರಿಯಂದು ಬಂಜಿಡು ಜನನ ಬೆರಿಟ್ಟು ಮರಣ ಮಣ್ಣದ ಗೂಡು ಆಕಾಶದ ಬಗೆ ಕಡೆಗೆ ಮಣ್ಣಿಗೆ ಮಣ್ಣಾದ ಬೋಪಿನ ಶರೀರ ನಮ್ಮ ಅಣ್ಣ ಮಾಯ ಈ ಅಂಚತ್ರ ಪರಮಾತ್ಮ ಸರ್ವಲ ಮಾಯನಿಕ್ ಗೋಚಾರೆತ್ತನ ಅಪ್ಪಂಡ ಈ ಪೊರ್ತು ಜಪ್ಪೆಲ್ದ ಪಾಲ ಬರ್ಪಿನವು ಬರ್ಪುಣು ಬಂದು ಇತ್ತಂಡ ಜಪ್ಪೆಲ್ದ ಕಡಿಟು ಮಾಯ ಉಂತುಲ ಸಂಸಾರನ ಜಿಂಜೆಲ್ದ ಕಡಿಟು ಉಂತಾದು ಭವಿಷ್ಯತ್ಗೆ ಮಣ್ಣಿಡ ದಾದ ಮಾತ ಕಾರ್ಯಭಾಗ ಆವರುಂಡ ಅವೇನು ದೇವೆರ್ಲ ಮಾಯಲ ಪೊರ್ತುದ ಬೇಲಿನ ಪೊರ್ಲುಡು ಮಲ್ಪಾದ ಕೊಡ್ದು ಕೊರ್ತಿನ ಕಿಂಚಿತ್ ಭೋಗನ್ನಾಡಲ ಮಾಯದ ಭಂಡಾರಗ ಸಂತೋಷ ಸ್ವೀಕಾರ.